ಹಾಯ್, ಹಲೋ, ನಮಸ್ತೆ, welcome welcome back to my channel. ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ದಿನ ಶುಕ್ರವಾರ. ಸೊ ಶುಕ್ರವಾರ ಶ್ರಾವಣದಲ್ಲಿ ಶುಕ್ರವಾರ ಅಂತ ಹೇಳಿದರೆ ಶುಕ್ರವಾರ ಶುಕ್ರ ಗೌರಿ ಮಾಡ್ತಾರೆ, ಮಂಗಳವಾರ ಮಂಗಳಗೌರಿ ಅಂತ ಹೇಳಿ ಮಾಡ್ತಾರೆ. ಶ್ರಾವಣದಲ್ಲಿ ನಮ್ಮ ಉತ್ತರ ಕರ್ನಾಟಕ ಜನ ಮಾಡ್ತಾರೆ. ಈ ಕಡೆ ಜನ ಈ ಮಂಗಳಗೌರಿ ಶುಕ್ರ ಗೌರಿ ಗೊತ್ತಿರಲ್ಲ, ಅವ್ರಿಗೆ ಗೊತ್ತಿರೋದು ಒಂದೇ ವರಮಹಾಲಕ್ಷ್ಮಿ ಒಂದೇ. ಬಟ್ ನಮ್ಮ ಕಡೆ ಜನ ಮಂಗಳಗೌರಿ ಶುಕ್ರ ಗೌರಿ ಮದುವೆ ಆದ ಹೊಸ್ತರಲ್ಲಿ ಪ್ರತಿಯೊಬ್ಬರು ಕೂಡ ಮದುವೆ ಆಗಿ ಹೊಸ್ತರಲ್ಲಿನೇ ಶ್ರಾವಣ ಮಾಸದಲ್ಲಿ ಆ ಪೂಜೆನ ಹಿಡಿದು ಬಿಡ್ತಾರೆ. ಐದು ವರ್ಷ, ಒಂಬತ್ತು ವರ್ಷ, ಏಳು ವರ್ಷ ಅಂತ ಹೇಳಿ ಶ್ರಾವಣ ಮಾಸದಲ್ಲಿ ಮಂಗಳಗೌರಿ ಶುಕ್ರಗೌರಿ ಅಂತ ಹೇಳಿ ಪೂಜೆ ಮಾಡ್ತಾರೆ. ಸೊ ನಾನು ಕೂಡ ಶುಕ್ರಗೌರಿ ಪೂಜೆ ಅಂತ ಹೇಳಿ ಮಾಡಿದ್ದೆ. ಸೊ ನಂದು ಕೂಡ ನಾನೀಗೊಂದು ಟೂ ಇಯರ್ಸ್ ಬ್ಯಾಕ್ ನನ್ನ ಪೂಜೆ ಮುಗಿಸಿದೆ. ಅಂದರೆ ನಾನು ಕೂಡ ಏಳು ವರ್ಷಕ್ಕೆ ಅಂತ ಹೇಳಿ ಪೂಜೆ ಮುಗಿಸ್ಕೊಂಡೆ. ಹಾಗಾಗಿ ಈಗ ಏನೂ ಇಲ್ಲ. ಅಂದರೆ ನಾಲ್ಕು ವಾರನೂ ನಾಲ್ಕು ವಾರ ಬರುತ್ತೆ, ಒಂದೊಂದು ವರ್ಷ ಒಂದೊಂದು ವರ್ಷ ಐದೈದು ವಾರ ಬರ್ತೈತಿ. ನಾಲ್ಕು ವಾರನೂ ಕೂಡ ಮೂರು ವಾರ ಒಂದು ಸೀರೆ ಏರಿಸ್ತಿದ್ದೆ, ವರಮಹಾಲಕ್ಷ್ಮಿಗೆ ಒಂದು ಸೀರೆ ಅಂತ ಹೇಳಿ ಏರಿಸಿ ನಾನು ನಾಲ್ಕು ವಾರನೂ ಕೂಡ ಸೀರೆ ಉಡ್ಸಿನೇ ವರಮಹಾಲಕ್ಷ್ಮಿಗೆ ಹೇಗೆ ಸೀರೆ ಉಡಿಸ್ತೀವಿ ಹಂಗನ ಶುಕ್ರಗೌರಿಗೂ ಕೂಡ ಮಾಡ್ತಿದ್ದೆ. ಬಟ್ ಆ ಟೈಮಲ್ಲಿ ನಾನು ವ್ಲಾಗಿಗೆ ಏನು ಮಾಡ್ತಿರ್ಲಿಲ್ಲ, ಹಾಗಾಗಿ ನಾನು ನಿಮ್ಮ ಜೊತೆಗೆ ಏನು ಶೇರ್ ಮಾಡ್ಕೊಂಡಿರಲಿಲ್ಲ. ಎಲ್ಲ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನಾನು ವ್ಲಾಗ್ ಮಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿದೆ. ಸೊ ಹಾಗಾಗಿ ಯಾವ ಥರ ಮಾಡ್ತೀನಿ ಏನು ಅಂಥೇಳಿ ಗೊತ್ತಿಲ್ಲ ನಿಮಗೆ. ಬಟ್ ವರಮಹಾಲಕ್ಷ್ಮಿ ಹೆಂಗೆ ಮಾಡ್ತೀವಿ ಹಾಗೇನೆ ಮಾಡೋದು ವಾರ ಕೂಡ. ಬಟ್ ನಾಲ್ಕು ವಾರನೂ ಹೆವಿ ಅಂತ ಅನಿಸ್ಬಿಡ್ತೈತಿ. ಹಾಗಾಗಿ ಬೇಗ ಬೇಗ ಮುಗಿಸ್ಕೊಳ್ಳೋರು ಬೇಗ ಬೇಗ ಮುಗಿಸ್ಕೊಬಿಡ್ತಾರೆ ಐದು ವರ್ಷಕ್ಕೆ, ಏಳು ವರ್ಷಕ್ಕೆ. ಹಾಗಾಗಿ ನಾನು ಏಳು ವರ್ಷಕ್ಕೆ ಮುಗಿಸ್ಕೊಂಡೆ. ಸೊ ಪೂಜೆ ಮುಗಿಸಿದ ಮೇಲೆ ಆದರೂ ಕೂಡ ಆ ಪೂಜೆನ ಮಾಡಲೇಬೇಕು ನಾವು. ಮಾಮೂಲಿ ದೇವ್ರ ಮುಂದೆ ಕಳಸ ಇದ್ದೇ ಇರ್ತೈತಿ, ಅದ್ರ ಜೊತೆಗೆ ನಾವು ಮಾಡಿರೋ ಇನ್ನೂ ಒಂದು ಪೂಜೆದ ಕಳಸನೂ ಕೂಡ ಇಟ್ಟು ಹೊಸ ಬ್ಲೌಸ್ ಪೀಸ್ ಒಟ್ಟಲ್ಲಿ ಯಾವುದಾದ್ರೂ ಒಂದು ಹೊಸ ಬ್ಲೌಸ್ ಪೀಸ್ ಏರಿಸಿ ಕಳಸಕ್ಕೆ, ಸೀರೆ ಗೀರೆ ಎಲ್ಲ ಏನು ಏರ್ಸಂಗಿಲ್ಲ, ಏರ್ಸೋರು ಏರಿಸ್ತಾರೆ ಇದ್ದವರು. ಬಟ್ ಇದೆ, ಬಟ್ ಈ ವರ್ಷ ಏರ್ಸಿದ್ರೆ ಮತ್ತು ಮುಂದಿನ ವರ್ಷಕ್ಕಿಲ್ಲ ಅಂತ ಹೇಳಿದರೆ ಸುಮ್ಮನೆ ಪ್ರಾಬ್ಲಮ್. ಹಾಗಾಗಿ ಬ್ಲೌಸ್ ಪೀಸ್ ಅಂತೂ ತೊಗೊಂಡೇ ತೊಗೊತೇವಲ್ಲ, ಹಾಗಾಗಿ ಬ್ಲೌಸ್ ಪೀಸ್ ಇಟ್ಟು ಪೂಜೆ ಮಾಡ್ತೀವಿ ಕಳ್ಸೋಕ್ಕೆ. ಸೊ ಆ ಪೂಜೆನ ಹೇಗೆ ಏನು ಅಂಥೇಳಿ ಈಗ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಬಟ್ ಆ ಪೂಜೆ ನಾವು ಬಿಡೋ ಹಾಗೆ ಇಲ್ಲ, ನಮ್ಮ ಕೈಲಿ ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಕೂಡ ನಾವು ಶುಕ್ರವಾರ ನಾಲ್ಕು ಶುಕ್ರವಾರ ಬಂದರೆ ನಾಲ್ಕು ಶುಕ್ರವಾರ, ಐದು ಶುಕ್ರವಾರ ಬಂದರೆ ಐದು ಶುಕ್ರವಾರ, ಅದರಲ್ಲಿ ಒಂದು ವರಮಹಾಲಕ್ಷ್ಮಿ ಮಾಡಿ ನಾಲ್ಕು ವಾರ ಇಲ್ಲ ಮೂರು ವಾರ ಆ ಥರ ಕಳಸ ಇಟ್ಟು ಬ್ಲೌಸ್ ಪೀಸಿಗೆ ಶುಕ್ರ ಗೌರಿ ಅಂತ ಹೇಳಿ ನಾವು ಶ್ರಾವಣ ಮಾಸದಲ್ಲಿ ಮಾಡಲೇಬೇಕು. ಸೊ ಹಾಗಾಗಿ ಇವತ್ತು ನಾನು ಅದನ್ನ ಮಾಡಿದ್ದೀನಿ.
ಸೊ ಹೇಗೆ ಮಾಡಿದೆ ಏನು ಅಂಥೇಳಿ ನಿಮ್ಮ ಜೊತೆ ನಾನು ಮುಂದೆ ಶೇರ್ ಮಾಡ್ಕೊತೀನಿ. ಸೊ ನೈವೇದ್ಯ ಕೂಡ ಮಾಡಬೇಕು. ಸೊ ಬರ್ರಿ ಮುಂದೆ ಏನು ಅಂತ ಅಂಥೇಳಿ ಪೂಜೆದು ಏನು ಅಂತ ಹೇಳಿ ತೋರಿಸ್ತೀನಿ ನಿಮಗೆ. ಜೊತೆಗೆ ನನಗೆ ಇನ್ಸ್ಟಾಗ್ರಾಮಲ್ಲಿ ನಾನು ಮೊನ್ನೆ ಪಂಚಮಿ ಹಬ್ಬಕ್ಕೆ ಒಂದು ಸೆಟ್ ಹಾಕ್ಕೊಂಡಿದ್ದೆ, ಗ್ರೀನ್ ಕಲರ್ ಇಯರಿಂಗ್ಸು ಮತ್ತು ಗ್ರೀನ್ ಕಲರ್ ಒಂದು ಸೆಟ್ ಹಾಕ್ಕೊಂಡಿದ್ದೆ. ಸೊ ಅದನ್ನು ಸುಮಾರು ಜನ ಕೇಳಿದರು, ಎಲ್ಲಿ ತೊಗೊಂಡ್ರಿ, ಯಾವ ಇನ್ಸ್ಟಾಗ್ರಾಮ್ I ಡಿಯಲ್ಲಿ ತೊಗೊಂಡ್ರಿ, ಅಥವಾ ಎಲ್ಲಿ ಯಾವ ಅದೇ ಅಮೆಝಾನ, ಫ್ಲಿಪ್ಕಾರ್ಟ ಅಥವಾ ಮೀಶೋನೋ ಅಂತ ಕೇಳ್ತಾನೆ ಇದ್ರಿ. ಸೊ ಅದ್ರದ್ದು ಇನ್ಫಾರ್ಮೇಷನ್ ನಾನು ಮುಂದೆ ನಿಮಗೆ ಕೊಡ್ತೀನಿ, ಬರ್ರಿ.
ಶುಕ್ರವಾರ ನಾನು ಶುಕ್ರಗೌರಿ ಪೂಜೆ ಮಾಡ್ತಿದ್ನಲ್ಲ, ಸೀರೆ ಉಡ್ಸಿ ಮಾಡ್ತಿದ್ದೆ ನಾಲ್ಕು ವಾರನ. ಬಟ್ ನಾನು ಪೂಜೆ ಮುಗಿಸಿದ್ದೇನೆ. ಹಾಗಾಗಿ ಜಸ್ಟ್ ಬ್ಲೌಸ್ ಪೀಸ್ ಯಾವುದಾದ್ರೂ ಹೊಸ ಬ್ಲೌಸ್ ಪೀಸ್ ಇದ್ದರೆ ಅದನ್ನ ಏರಿಸಿ ಇಷ್ಟೇ ಸಿಂಪಲ್ಲಾಗಿ ಶುಕ್ರಗೌರಿ ಪೂಜೆ ಮಾಡ್ತೀನಿ. ವರಮಹಾಲಕ್ಷ್ಮಿಗೆ ಸೀರೆ ಉಡ್ಸಿ ಗ್ರ್ಯಾಂಡಾಗಿ ಮಾಡ್ತೇನಲ್ಲ, ಹಾಗಾಗಿ ಮುಗಿಸಿದ ಮೇಲೆ ಇಷ್ಟೇ ಸಿಂಪಲ್ಲಾಗಿಯೇ ಮಾಡ್ತಾರೆ ದೇವ್ರ ಮನೆಯಲ್ಲೇ ಒಂದು ಕಳಸ ಇಟ್ಟು. ಹಾಗಾಗಿ ನಾನು ಇಷ್ಟು ಸಿಂಪಲ್ಲಾಗಿ ಶುಕ್ರಗೌರಿ ಪೂಜೆ ಮಾಡಿದ್ದೇನೆ. ಸೊ ಹಂಗಾಗಿ ಇವತ್ತಿಂದ ಇದು ಶುಕ್ರವಾರದ್ದು. ಸೊ ಈಗ ಶಾವಿಗೆ ಪಾಯಸ ಮಾಡ್ಬೇಕು ನೈವೇದ್ಯಕ್ಕೆ. ಸೊ ಶಾವಿಗೆ ಪಾಯಸ ಮಾಡಿ ಸೊ ನಿಮ್ಮ ಜೊತೆಗೆ ನಾನು ಸಿಗ್ತೀನಿ.
ಇವತ್ತು ಶುಕ್ರವಾರದ ಎರಡನೆಯ ಎರಡನೇ ಶುಕ್ರವಾರ ಅಂಥೇಳಿ ನಾನು ಶುಕ್ರಗೌರಿ ಪೂಜೆ ಮಾಡ್ತಿದ್ದೆ. ಹಾಗಾಗಿ ಇದು ಎರಡನೇ ವಾರ. ಸೊ ಹಾಗಾಗಿ ದೇವ್ರ ನೈವೇದ್ಯಕ್ಕೆ ಅಂಥೇಳಿ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ. ಹುರಿದು ಶಾವಿಗೆ ಬೇಯಕ್ಕೆ ಹಾಕೀನಿ. ಸೊ ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ, ತುಪ್ಪ ಹಾಕಿ, ಏಲಕ್ಕಿ ಹಾಕಿ, ಆಮೇಲೆ ಬಾದಾಮ್ ಪೌಡ್ರ್ ಹಾಕಬೇಕು. ಒಂದು ಸ್ವಲ್ಪ ಅದು ಬೇಯಲಿ ಅಂತ ಹೇಳಿ ಬೇಯಕ್ಕೆ ಬಿಟ್ಟಿದೆ, ಕುದೀತಾ ಇದೆ. ಜೊತೆಗೆ ಬಾದಾಮ್ ಡ್ರಿಂಕ್ ಮಿಕ್ಸ್ ಪೌಡ್ರ್ ಇತ್ತು, ಸೊ ಅದನ್ನು ಕೂಡ ಹಾಕಿದ್ದೇನೆ. ನೋಡೋಣ ನೀವು ಟೇಸ್ಟ್ ಏನೋ ಖತರ್ನಾಕಾಗಿ ಬರ್ತೈತಿ ಅನಿಸ್ತತಿ, ನೋಡೋಣ.
ಹಂಗಾಗಿ ಗೋಡಂಬಿ ಹಾಕ್ತಾ ಇಲ್ಲ. ಬಟ್ ಯಾಕೆ ಈ ವಿಡಿಯೋ ಮಾಡ್ಕೊತಾ ಇದ್ದೀನಿ ಅಂದರೆ, ನಮ್ಮ ಮನೆಯವ್ರು ನೀ ದ್ರಾಕ್ಷಿ ಚೆನ್ನಾಗಿ ಹುರಿದಿಲ್ಲ ಅಂತ ಕಪ್ಪಿ ವ್ಯಾಪಾರ, ಅದಕ್ಕೆ ಒಂಚೂರು ಹೊತ್ತು ಬಿಡುತ್ತೆ. ಸೊ ಹಂಗಾಗಿ ದ್ರಾಕ್ಷಿ ಚಲೋ ಅನ್ನೋ ಚಲೋತ್ನಾಗ ನೀನು ಹುರಿದಿರೋದೇ ಇಲ್ಲ ಅಂತ ಅಂತಾನೆ ರಾಜು, ಅದಕ್ಕೋಸ್ಕರನೇ ವಿಡಿಯೋ ತೊಗೊಂಡೆ ಅಷ್ಟೆ. ನೋಡ್ರಿ ಫೈನಲಿ ರೆಡಿ ಆಯ್ತು.
ಕಾಯಿ ಒಡೆದು ನೈವೇದ್ಯ ಕೂಡ ಆಯಿತು. ಫೈನಲಿ ದೇವ್ರದ್ದೆಲ್ಲ ಕಾರ್ಯ ಕೆಲಸಗಳೆಲ್ಲ ಮುಗೀತು. ಅದೇ ಶಾವಿಗೆ ಪಾಯಸ ಮಾಡಿದ್ನಲ್ಲ, ಸೊ ಅದನ್ನೇ ನೈವೇದ್ಯಕ್ಕಿಟ್ಟೆ. ಕಾಯೆಲ್ಲ ಒಡೆದು ಪೂಜೆ ಮುಗೀತು ನೋಡ್ರಿ. ಮತ್ತು ನೈವೇದ್ಯ ಕೂಡ ಆಯಿತು, ಶಾವಿಗೆ ಪಾಯಸ ಮಾಡಿದ್ದೆ. ಸೊ ನಿಮ್ಗೆ ಗೊತ್ತಾಗಿತ್ತು ಈಗ ಆಲ್ರೆಡಿ ಶಾವಿಗೆ ಪಾಯಸ ಮಾಡಿದ್ದು ನಾನು. ಸೊ ನೈವೇದ್ಯ ಮಾಡಿದೆ, ಶಾವಿಗೆ ಪಾಯಸನೂ ತಿಂದೆ, ತುಂಬ ಚೆನ್ನಾಗಿ ಬಂದಿತ್ತು. ಸುಮಾರು ದಿನಗಳೇ ಆಗೋಗಿತ್ತು ಶಾವಿಗೆ ಪಾಯಸ ಮಾಡಿ. ಯಾಕೆ ಸುಮಾರು ದಿನ ಆಗಿತ್ತಪ್ಪ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಸಕ್ಕರೆ ಯೂಸ್ ಮಾಡೋಂಗಿಲ್ಲ, ಹಾಲು ಯೂಸ್ ಮಾಡೋಂಗಿಲ್ಲ. ರಾಜು ಏನಕ್ಕೂ ಸಕ್ಕರೆ ಯೂಸ್ ಮಾಡಬೇಡ, ಹಾಲು ತರಕ್ಕೆ ಹೋಗಬೇಡ ಅಂತ ಹೇಳಿ ನಂಗೆ ಚಹಾ ಕುಡಿಯೋಕೆ ಹಾಲು ಸತಿ ತರ್ ತರಕ್ಕೆ ಬಿಡ್ತಾ ಇಲ್ಲ ಈಗ. ಹಾಗಾಗಿ ಬಟ್ ಇವತ್ತು ತಗೊಬಂದೀನಿ. ಒಂದಿನ ಅಲ್ಲ, ಪೂಜೆಗೆ ನೈವೇದ್ಯಕ್ಕೆ ಸುಮಾರು ದಿನ ಆಗಿತ್ತು ಅಂತ ಹೇಳಿ ತೊಗೊಬಂದೀನಿ. ಸೊ ಸಂಜೆಗೆ ಅವ್ರಿಗೆ ಕನ್ವಿನ್ಸ್ ಮಾಡ್ಬೇಕು ನಾನು, ಹಾಗಾಗಿ ಇವತ್ತು ಶಾವಿಗೆ ಪಾಯಸ ಮಾಡಿದ್ದೆ. ಸೊ ಶಾವಿಗೆ ಪಾಯಸಕ್ಕೆ ಬೆಲ್ಲ ಹಾಕಿನೂ ಮಾಡ್ಬೋದು, ಬಟ್ ಅದು ಹಾಲು ಹಾಕಿ ಸಕ್ಕರೆ ಹಾಕಿ ಅದ್ರ ಟೇಸ್ಟೇ ಬೇರೆ ಅಲ್ಲ. ಹಾಗಾಗಿ ಇವತ್ತು ಶಾವಿಗೆ ಖೀರು ಮಾಡಿದೆ. ಸೊ ಟೇಸ್ಟು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ಸೊ ತಿಂದೆ ನಾನು ಕೂಡ, ತಿಂದು ಒಂದು ಸ್ವಲ್ಪ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡ್ನಲ್ಲ, ನೈವೇದ್ಯನೂ ಮಾಡಿದೆ, ಊಟನೂ ಮಾಡಿದೆ. ಸೊ ಈಗ ಏನಪ್ಪ ಅಂತ ಹೇಳಿದರೆ, ಸುಮಾರು ಜನ ಕೇಳಿದರು ನನಗೆ ಮೊನ್ನೆ ನಾನು ಏನೋ ಪಂಚಮಿ ಹಬ್ಬದ ಟೈಮಲ್ಲಿ ಒಂದು ಗ್ರೀನ್ ಕಲರ್ ಸರ ಮತ್ತು ಗ್ರೀನ್ ಕಲರ್ ಇಯರಿಂಗ್ಸ್ ಹಾಕ್ಕೊಂಡಿದ್ದೆ. ಅದು ಲಿಂಕ್ ಕೇಳ್ತಾ ಇದ್ದರು. ನಾನು ಸುಮಾರು ಜನಕ್ಕೆ ಹೇಳಿದೆ, ಅದು ನಾನು ಆ್ಯಕ್ಚುಲಿ ನಾನು ಎಲ್ಲೂ ಯಾವ ಐ ಡಿಯಿಂದನೂ ತೊಗೊಂಡಿಲ್ಲ, ಯಾವ ಆನ್ಲೈನಲ್ಲೂ ತರಿಸಿಲ್ಲ. ನಾನು ಯಾವಾಗಲೂ ಹಾಗೆ ನಾನು ನಂಗೊಂದು ಸ್ವಲ್ಪ ಈ ಗೋಲ್ಡ್ಗಿಂತ ಆರ್ಟಿಫಿಷಿಯಲ್ ಮೇಲೆ ಭಾಳ ಕ್ರೇಜು ನನಗೆ. ಒಂಥರ ಆ ಇಯರಿಂಗ್ಸು, ಆ ಸೆಟ್ಟು, ಅದರಲ್ಲೂ ಆ ವೈಟ್ ಮೆಟಲ್ಸು ಮತ್ತು ಬ್ಲ್ಯಾಕ್ ಮೆಟಲ್ಸ್ ಬರ್ತಾವಲ್ಲ, ಆ ಥರದ ಆ ಥರದ್ರ ಮೇಲಂತೂ ಕ್ರೇಜ್ ಭಾಳ ನನಗೆ. ಹಾಗಾಗಿ ನಾನು ಒನ್ ಟೈಮ್ ಸಾಯಿಬಾಬನ ಗುಡಿಗೆ ಹೋಗಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ, ನಾನು ರಾಜು ಸಾಯಿಬಾಬನ ಗುಡಿಗೆ ಹೋಗಿದ್ವಿ ಅಂಥೇಳಿ. ಸೊ ಆ ಟೈಮಲ್ಲಿ ನಾನು ಇಯರಿಂಗ್ಸ್ ತೊಗೊಬಂದಿದ್ದೆ. ಸೊ ಅಲ್ಲಿ ನೋಡಿ, ಇದೆ ಇಯರಿಂಗ್ಸು. ಈ ಇಯರಿಂಗ್ಸ್ ತೊಗೊಂಬಂದಿದ್ದೆ ನಾನು ಆ್ಯಕ್ಚುಲಿ. ನನಗಿದು ಗ್ರೀನ್, ಅದರಲ್ಲೂ ನಿಮಗೆ ಗೊತ್ತು ಗ್ರೀನ್ ಅಂದರೆ ನನಗೆ ಎಷ್ಟು ಇಷ್ಟ ಅಂತೇಳಿ. ಸೊ ಈ ಇಯರಿಂಗ್ಸ್ ತೊಗೊಬಂದಿದ್ದೆ ನಾನು ಯಾವಾಗಲೂ ಹಾಗೆ. ನಾನು ಏನಪ್ಪ ಅಂತ ಹೇಳಿದರೆ, ನಾನು ಫಸ್ಟ್ ಇಯರಿಂಗ್ಸ್ ತೊಗೊಬಂದಿರ್ತೀನಿ, ಇಲ್ಲ ಸೆಟ್ಟದು ಈ ಸರ ಸೆಟ್ಟಾರು ತೊಗೊಬಂದು, ಸೆಟ್ಟಲ್ಲ ಅದೇನೋ ಸರ, ಹಾಂ ಸರ ತೊಗೊಬಂದಿರ್ತೀನಿ. ಅದಕ್ಕೇನಾದರೂ ಸರಕ್ಕೆ ಸೆಟ್ ಚೈನ್ ನೆಕ್ಲೆಸರ ಸೂಟ್ ಮಾಡ್ತೀನಿ, ಇಲ್ಲ ಇಯರಿಂಗ್ಸಿಗೆ ನೆಕ್ಲೆಸಿಗೆ ಇಯರಿಂಗ್ಸ್ ಆದ್ರೂ ಮ್ಯಾಚ್ ಮಾಡ್ತೀನಿ. ಯಾವಾಗಲೂ ಅದೇ ಥರನೇ ಹುಡ್ಕೊಬರೋದು. ಸೊ ಇದು ಇಯರಿಂಗ್ಸ್ ತಗೊಬಂದಿದ್ನಲ್ಲ, ಅದಕ್ಕೆ ಅದ್ರ ಮ್ಯಾಚಿಂಗಿಗೆ ಅಂತ ಹೇಳಿ ಇನ್ನೊಂದು ಟೈಮ್ ಯಾವಾಗಲೂ ಎಲ್ಲೋ ಹೋದಾಗ, ಮೇ ಬಿ ಜಯನಗರ ಹೋದಾಗ, ನಾನು ಜಯನಗರ ನಿಯರ್ ಎಲ್ಲೋ ಹೋದಾಗ ಈ ಈ ನೆಕ್ಲೆಸ್ ನಂಗೆ ಸಿಕ್ತು. ಸೊ ಏನಾಯಿತು ಅಂತ ಹೇಳಿದರೆ, ಎರಡಕ್ಕೂ ನಾನು ಗ್ರೀನ್ ಒಂದು ಇಯರಿಂಗ್ಸ್ ಇದೆ. ಸೊ ನಾನು ಗ್ರೀನ್ ಈ ಥರ ನನ್ನ ಹತ್ರ ಗ್ರೀನ್ ಇರಲಿಲ್ಲ, ರೆಡ್ ಇದೆ. ಸೊ ಗ್ರೀನ್ ಇರಲಿಲ್ಲ, ಹಾಗಾಗಿ ಇದಕ್ಕೆ ನೋಡಿ ಇದು ಮ್ಯಾಚ್ ಆಗುತ್ತೆ ಅಂಥೇಳಿ ನಾನು ಈ ಈ ಸರ ತಗೊಬಂದೆ. ಫಸ್ಟ್ ಇಯರಿಂಗ್ಸ್ ತೊಗೊಂಡಿದ್ದೆ, ಅದ್ರ ಜೊತೆಗೆ ಈ ಸರ ತೊಗೊಂಡೆ. ಸೊ ನಾನು ನಾನು ಹಂಗೆ ಯಾವಾಗಲೂ ತೊಗೊಳೋದು. ನಾನು ಗೋಲ್ಡ್ ಕೂಡ ನನ್ನ ಹತ್ರ ನೆಕ್ಲೆಸ್ ಇದೆಯಲ್ಲ, ಸೊ ಅದನ್ನು ಅದನ್ನು ಕೂಡ ನಾನು ನನ್ನ ಇಯರಿಂಗ್ಸು ಸುಮಾರು ನನ್ನ ಮದುವೆ ಆಗಿ ಒಂದು ಎರಡು ವರ್ಷದ ಹಿಂದೆನೇ, ಎರಡು ವರ್ಷ ಆದಮೇಲೆ ನಾವು ತೊಗೊಂಡಿದ್ವಿ. ಸೊ ಅದಕ್ಕೆ ಮ್ಯಾಚ್ ಮಾಡಿ ನಾನು ನೆಕ್ಲೆಸ್ ಮಾಡಿಸ್ಕೊಂಡಿದ್ದು. ಎಲ್ಲ ಸುಮಾರು ಜನ ಕೇಳ್ತಾಯಿದ್ರು, ಒಂದಿಷ್ಟು ಜನ ಕೇಳ್ತಾಯಿದ್ರು ನನಗೆ, ನೆಕ್ಲೆಸ್ಸು ಮತ್ತು ಇಯರಿಂಗ್ಸು ಸೇಮ್ ಆಗೈತಲ್ಲ ಡಿಸೈನು ಅಂಥೇಳಿ. ಆ್ಯಕ್ಚುಲಿ ಇಯರಿಂಗ್ಸಿಗೆ ಮ್ಯಾಚ್ ಆಗಲಿ ಅಂತಲೇ ನಾನು ನೆಕ್ಲೆಸ್ನ ಸ್ವಲ್ಪ ರಿಲೇಟೆಡ್ ಆಗಿ ಡಿಸೈನ್ ಮಾಡಿಸ್ಕೊಂಡಿದ್ದೆ. ಅದೇ ಥರ ಯಾವಾಗಲೂ ಅಷ್ಟೇ, ನಾನು ಫಸ್ಟ್ ಇಯರಿಂಗ್ಸು ಇಲ್ಲ ಈ ಈ ಸರ ಈ ಥರ ಸರ ತೊಗೊಬಂದಿರ್ತೀನಿ, ಆಮೇಲೆ ಇಲ್ಲ ಇಯರಿಂಗ್ಸಿಗೆ ಮ್ಯಾಚ್ ಮಾಡ್ತೀನಿ, ಹಾಗಾಗಿ ಹಾಗೆ ಮಾಡ್ಕೊತ ಬರ್ತಿದ್ದೆ ನಾನು. ಸೊ ಅವತ್ತು ಆ ಗ್ರೀನ್ ಸ್ಯಾರಿ ಕಳಿಸಿದ್ನಲ್ಲ ಅವನು, ಹಾಗಾಗಿ ಆ ಗ್ರೀನ್ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂಥೇಳಿ ಇದನ್ನು ಅವತ್ತು ಹಾಕ್ಕೊಂಡೆ ನಾನು. ಸುಮಾರು ದಿನ ಆಗಿತ್ತು ಹಾಕ್ಕೊಂಡೇ ಇರಲಿಲ್ಲಲ್ಲ, ಏನು ಫಂಕ್ಷನ್ನು ಬಂದಿರಲಿಲ್ಲ, ಏನೂ ಇಲ್ಲ ಅಂಥೇಳಿ ಅದಕ್ಕೆ ಅವತ್ತು ಇದನ್ನು ಮ್ಯಾಚ್ ಮಾಡಿಕೊಂಡೆ. ಸುಮಾರು ಜನ ಕೇಳ್ತಾ ಇದ್ರಲ್ಲ ಅಂಥೇಳಿ ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಎಲ್ಲೂ ಲಿಂಕ್ ಇಲ್ಲ ಇದೆ ಆ್ಯಕ್ಚುಲಿ. ನಾನು ಇದನ್ನು ಯಾವಾಗ ಯಾವಾಗ ತೊಗೊಂಡಿದ್ದನ್ನು ಮ್ಯಾಚ್ ಮಾಡಿರ್ತೀನಿ ಅಷ್ಟೇ.
ಸೊ ಇನ್ನೊಂದು ಸೆಟ್ ಇದೆ, ಬೇಕಾದ್ರೆ ನಿಮಗೆ ತೋರಿಸ್ತೇನೆ ನಾನು. ನಾನು ಹಂಗೆ ಯಾವಾಗ್ಲೂ ಯಾವುದಾದ್ರೂ ತೊಗೊಂಡು ಹಿಂಗೆ ಮ್ಯಾಚ್ ಮಾಡೋದೇ ನನಗೆ ಅಭ್ಯಾಸ. ಸೊ ಸುಮಾರು ಜನ ಕೇಳ್ತಾ ಇದ್ರಿ ಇನ್ನೊಂದು ನಿಮ್ಮ ನೆಕ್ಲೆಸ್ ಸೆಟ್ಟು ಮತ್ತು ಗೋಲ್ಡ್ ಬ್ಲಾಗ್ ಮಾಡಿರಿ ಅಂಥೇಳಿ. ಆ್ಯಕ್ಚುಲಿ ನಾನು ಗೋಲ್ಡ್ ಏನು ಮನೆಗೆ ಇಟ್ಕೊಂಡಿರೋದಿಲ್ಲ, ಹಾಗಾಗಿ ನಾನು ಗೋಲ್ಡ್ ಗಿಲ್ಡ್ ಎಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕ್ಕಾಗೋದಿಲ್ಲ.
ಫ್ಲೆಕ್ಸು ಇಲ್ಲ.
ಇಯರಿಂಗ್ಸ್ನ ಶೇರ್ ಮಾಡ್ತೇನಂತ. ಇದು ನೋಡ್ರಿ, ಇದು ಈ ಥರ ಸೆಟ್ ಒಂಥರ ಇಷ್ಟ ನನಗೆ. ಈ ಥರ ನನಗೆ ಗೋಲ್ಡ್ಗಿಂತನ ಈ ಥರ ಆರ್ಟಿಫಿಷಿಯಲ್ ಮೇಲೆ ಭಾಳ ಕ್ರೇಜು. ಒಂಥರ ನೋಡೋಕ್ಕೂ ಅವತ್ತು ಭಾಳ ಚಂದ ಕಾಣಕತ್ತಿತ್ತು ಅದು. ಒಂದಿಬ್ಬರು ಮೂರು ಜನ ಕೇಳಿದ್ರು ಲಿಂಕ್ ಕೊಡ್ರಿ ಲಿಂಕ್ ಕೊಡ್ರಿ ಅಂಥೇಳಿ. ಸೊ ಅವ್ರಿಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನೋಡಿ ಈ ಥರ ಇದೆ, ಅದು ಚೆನ್ನಾಗಿ ಕಾಣಿಸ್ತೈತೆ ನೋಡ್ರಿ. ಸೊ ಹಾಗಾಗಿ ನಿಮ್ಮ ಜೊತೆ ಈಗ ನಾನು ಇದನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಹೇಗಿದೆ ನನ್ನ ಈ ಸೆಟ್ಟು ಅಂತ ಹೇಳಿ ಕಮೆಂಟ್ ಹಾಕಿ, ಹೇಗಿದೆ ಅಂತೇಳಿ ಕಮೆಂಟ್ ಹಾಕಿ. ಸೊ ಹಾಗಾಗಿ ಅವ್ರಿಗೋಸ್ಕರ ಅಷ್ಟೇ ಈ ವಿಡಿಯೋ ಮಾಡ್ತಿರೋದು ನಾನು. ಎಸ್, ಸೊ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸೊಬ್ಬರು ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ನಾನು ನಿಮ್ಮ ಜೊತೆ ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇವತ್ತಿನ ವ್ಲಾಗಲ್ಲಿ ನಾನು ಏನು ಮಾಡಿರಲಿಲ್ಲ, ಹಾಗಾಗಿ ಏನು ಡೈಲಿ ವ್ಲಾಗ್ನ ನಾನು ಇವತ್ತು ಅಪ್ಲೋಡ್ ಮಾಡೋದು ಅಂತ ಹೇಳಿ ಇದೊಂದು ನನಗೆ ಕಂಟೆಂಟ್ ಸಿಕ್ತಲ್ಲ, ಏನಾದರೂ ಒಂದು ಕಂಟೆಂಟ್ ಇದ್ದರೆ ಮಾತಾಡೋಕ್ಕೂ ಚೆನ್ನಾಗಿ ಅನಿಸುತ್ತಲ್ಲ, ಹಾಗಾಗಿ ಇದೊಂದು ಕಂಟೆಂಟ್ ಸಿಕ್ತಲ್ಲ ಅನ್ನೋ ಕಾರಣಕ್ಕೆ ಸೊ ಅದನ್ನು ನಿಮ್ಮ ಜೊತೆ ನಾನೀಗ ಇವತ್ತಿಂದ ಒಂದು ವ್ಲಾಗ್ ಆಗುತ್ತೆ ಅದು ಅಂತ ಹೇಳಿ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ತಿಕ್ ಸಿಗ್ತೀನಿ. Thank you, thank you for watching. ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಹೀಗೆ ಇರಲಿ.